ನಮ್ಮ ಆನಂದಣ್ಣ ಕಾರ್ಪೊರೇಟರ್ ಆಗಬೇಕು ಅನ್ನೋದೇ ನಮ್ಮ ಮುಂದಿನ ಧ್ಯೇಯ ಅಷ್ಟೇ.
ಹಿತೈಷಿಗಳು, ಸ್ನೇಹಿತರು ಎಲ್ಲ ಹಾರೈಸಿ ಹೋಗಿದ್ದಾರೋ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ಪ್ರೀತಿ ವಿಶ್ವಾಸದಲ್ಲಿ ಇರಲಿ ಅಂತೇಳಿ ಆ ಭಗವಂತನಲ್ಲಿ ಬರ್ತ್ಡೇ ಪ್ರಯುಕ್ತ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಂಡು.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿಳಿಶಿವಾಲೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾಂಗ್ರೆಸ್ ಮುಖಂಡರಾದ ಆನಂದ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು ಆನಂದ್ ರವರಿಗೆ ಹೂಗುಚ್ಛ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ಇವರು ಬಿಬಿಎಂಪಿ ಸದಸ್ಯರಾಗಬೇಕು ಎಂದು ಶುಭ ಕೋರಿದರು.
ನಮ್ಮ ಆನಂದಣ್ಣ ಕಾರ್ಪೊರೇಟರ್ ಆಗಬೇಕು ಅನ್ನೋದೇ ನಮ್ಮ ಮುಂದಿನ ಧ್ಯೇಯ ಅಷ್ಟೇ. ಹುಟ್ಟುಹಬ್ಬದ ಶುಭಾಶಯಗಳು ಆನಂದಣ್ಣ.
ಬೆಳಗ್ಗೆಯಿಂದ ಜನ ತುಂಬಿ ಬರ್ತಾ ಇದೆ ಬರ್ತ್ಡೇ ವಿಶಸ್.
ತುಂಬ ಏನಿಲ್ಲ, ಅಭಿಮಾನಿಗಳು ಒಂದು ಪ್ರೀತಿ ವಿಶ್ವಾಸ ಫ್ರೆಂಡ್ಶಿಪ್ಪಲ್ಲಿ, ಏ ಪಕ್ಷ ಅಂತೇನಿಲ್ಲ, ಎಲ್ಲ ಫ್ರೆಂಡ್ಶಿಪ್ಪಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಬಂದು ವಿಶ್ ಮಾಡಿ ಹೋಗ್ತಾ ಇದ್ದಾರೆ.
ಕರೆಕ್ಟ್, ಹೌದು, ಪಕ್ಷಾತೀತ,
ಪ್ರತಿ ವರ್ಷವೂ ಹಂಗೆ ಎಲ್ಲ ಬಂದು ವಿಶ್ ಮಾಡ್ತಾರೆ.
ಹೌದು,
ಕೆಲವು ಟೈಮಲ್ಲಿ ನಾವು ತಿರುಪತಿ ಯಾತ್ರೆ ಇರ್ತೀರಿ, ಈ ಸಲ ಯಾತ್ರೆ ಮುಗಿಸ್ಕೊಂಡ್ ಬಂದಿದ್ದೀರಿ, ಬರ್ತಡೇ ಇವತ್ತು ಬಿದ್ದಿದೆ.
ನಿಜ.
ಎಲ್ಲ ನಮಗೇನು ಹಿತೈಷಿಗಳು, ಸ್ನೇಹಿತರು ಎಲ್ಲ ಹಾರೈಸಿ ಹೋಗಿದ್ದಾರೋ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ಅವರೆಲ್ಲ ನಮ್ಮ ಜೊತೇಲಿ ಹಿಂಗೆ ಪ್ರೀತಿ ವಿಶ್ವಾಸದಲ್ಲಿ ಇರಲಿ ಅಂತೇಳಿ ಆ ಭಗವಂತನಲ್ಲಿ ಬರ್ತಡೇ ಪ್ರಯುಕ್ತ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತೀನಿ.
ಸರ್, ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ತಾವು?
ಸದ್ಯ ಆರೋಗ್ಯ ಒಂದು ಚೆನ್ನಾಗಿದೆ, ದೇವರೆಲ್ಲ ಕೊಟ್ಟವನೆ, ಆರೋಗ್ಯ ಒಂದು ಚೆನ್ನಾಗಿ ಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಯಾರಿಗೇನು ಅವಕಾಶಗಳು ಸಿಗ್ತದೆ ಸಿಗಲಿ, ಯಾರಿಗಾದರೂ ಸರಿ, ನಾನೇ ಅಂತಲ್ಲ, ಎಲ್ಲ ಯಾವುದೋ ಒಂದು ಒಳ್ಳೇದಾಗಲಿ ಎಲ್ಲರಿಗೂ ಅಂತೇಳಿ ಕೇಳ್ಕೊಂಡು.
ಹೌದು, ಜಿ ಬಿ ಎ ಬೇರೆ ಆಗಿದೆ, B B M P limits ತೊಗೊಂಡಿದ್ದಾರೆ, ಸೊ ಇದನ್ನೆಲ್ಲ
ಹಾಂ, ನೋಡೋಣ. ಈಗ ಈ ಪಂಚಾಯಿತಿ ಲಿಮಿಟ್ಸ್ ಎಲ್ಲ ಈಗ B B M P greater Bengaluru ಆಗ್ತದೆ.
ಕರೆಕ್ಟ್.
ಆದಾಗ ಕ್ಯಾಟಗಿರಿಗಳು ಬಂದಾಗ ಅವಕಾಶ ಸಿಕ್ಕಿದ್ರೆ ಅದರ ಉಪಯೋಗಿಸ್ಕೊತೀರಿ, ಬಿಡಲ್ಲ ಅದನ್ನು. ಅದು ವರಿಷ್ಠರು ಏನು ಹೇಳ್ತಾರೋ ಅದು ನೋಡೋಣ ಅದು ಮುಂದಿನ ದಿನಗಳಲ್ಲಿ. ಎಲ್ಲ ನಿಮ್ಮ ಸಹಕಾರನೂ, ಪತ್ರಕರ್ತರು ನಿಮ್ಮ ಸಹಕಾರನೂ ಇರಲಿ ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.